ತಾವು ಕವಿಗಳೇನು? ಹಲೋ ರೀ, ಹಲೋ, ನಾನು ಮಾತನಾಡಿಸಿದ್ದು ನಿಮ್ಮನ್ನೇ. ತಾವು ಕವಿಗಳೇನೋ ಅಂತ ಕೇಳಿದೆ.
ನಾನು ಈ ಪವಿತ್ರವಾದ ದೇವಸ್ಥಾನದಲ್ಲಿ ಕುಳಿತು ನಾಟಕ ಬರೆದರೆ ನಾಟಕಕ್ಕೆ ಒಂದು ಮೆರುಗು ಬರಬಹುದು ಎಂಬ ಭಾವನೆಯಿಂದ ಇಲ್ಲಿ ಕುಳಿತು ನಾಟಕ ಬರೆಯುತ್ತಿದ್ದೇನೆ. ತಾವು?
ನಾನು ಈ ಊರಿನ ಆಗರ್ಭ ಶ್ರೀಮಂತ ರಾಮನಗೌಡರ ಮಗಳು. ನನ್ನ ಹೆಸರು ಜಯಶ್ರೀ ಅಂತ. ಕೈಯಲ್ಲಿ ಪೆನ್ನು ಹಿಡಿದು ಕಲ್ಪನಾ ಲೋಕದಲ್ಲಿ ಸಂಚರಿಸುತ್ತಾ ನಾಟಕ ಬರೀತಾ ಇದ್ದ ನಿಮ್ಮನ್ನ ಮಾತನಾಡಿಸಿ ನಿಮ್ಮ ಚಿತ್ತ ಹರಣ ಮಾಡಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ.
ಶ್ರೀಮಂತರ ಮಗಳಾಗಿ ನಿಮ್ಮ ಬಾಯಿಂದ ಸೊಕ್ಕಿನ ಉತ್ತರ ಬಾರದೆ, ಅದು ಸಾಹಿತಿಗಳಿಗೆ ಉದಾರ ಹೃದಯದಿಂದ ಮಾತನಾಡುವ ನೀವು, ನಿಮ್ಮ ಗುಣ ಅದೆಷ್ಟು ವಿಶಾಲವಾಗಿದೆಯಲ್ಲ.
ನೋಡಿ, ನನಗೂ ಸಂಗೀತ ಕಲಿಬೇಕು ಅಂತ ತುಂಬಾ ಆಸೆ ಇದೆ. ಏನೋ ತಕ್ಕ ಮಟ್ಟಿಗೆ ಅಭ್ಯಾಸ ಮಾಡಿದ್ದೇನೆ ಅಷ್ಟೇ.
ನೋಡಿ, ಸಂಗೀತ ಸಾಹಿತ್ಯ ಹೇಗೆ ಹೆಚ್ಚಾಗುವುದೋ ಹಾಗೆ ಸಮಾಜಕ್ಕೆ ಒಂದು ಹೆಮ್ಮೆ. ಅದಕ್ಕಾಗಿ ನೀವು ಹೆಚ್ಚಾಗಿ ಸಂಗೀತ ಅಭ್ಯಾಸ ಮಾಡಿದರೆ ಸರಿ.
ತಮ್ಮ ಹೆಸರು?
ಮಹಾದೇವ ಅಂತ ನನ್ನ ಹೆಸರು.
ಊರು?
ಶಿವಪುರ.
ಶಿವಪುರ.
ಏಕೆ, ಅಲ್ಲಿ ಯಾರಾದರೂ ಪರಿಚಯವಿದೆ?
ಚಿಚಿ, ಹಾಗೇನಿಲ್ಲ. ಅಂದಾಗೆ ಈಗ ನೀವು ಬರೀತಾ ಇರೋ ನಾಟಕ ಯಾವುದು?
ಮಾನವನು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕಡೆ ತನಕ ಎಂಬ ನಾಟಕ ಬರೆಯುತ್ತಿದ್ದೇನೆ.
ಕೈಲಾಗದ ಗಂಡ ಕೈಲಾಸ ಕಂಡ ಈ ನಾಟಕ ನಿಮ್ಮದೇ ಅಲ್ವೇ?
ಅಲ್ಲ, ಅದು ಎಸ್.ಎಂ. ಕಣವಿಯವರು ರಚಿಸಿರುವ ನಾಟಕ. ಏಕೆ, ಆ ನಾಟಕ ನೋಡಿರುವಿರಾ ನೀವು?
ಹೌದು, ಇದೇ ಊರಲ್ಲಿ ಅಭಿನಯಿಸಿದ್ರು. ನಾಟಕ ತುಂಬಾ ಚೆನ್ನಾಗಿದೆ. ಕವಿಗಳೇ, ಈಗ ನೀವು ಬರೀತಾ ಇರೋ ನಾಟಕ ಮುಂದೆ ಒಳ್ಳೆ ಮಾರ್ಮಿಕವಾಗಬಹುದಲ್ವೇ?
ಸಾಹಿತ್ಯ ರಂಗದಲ್ಲಿ ಒಳ್ಳೆಯದನ್ನೇ ಆರಿಸಿಕೊಂಡು ಕೈಯಲ್ಲಿ ಕುಂಚ ಹಿಡಿದು ಕೊಂಚ ವೇಳೆ ಕಾಲಹರಣ ಮಾಡದೆ ಕಲ್ಪನಾ ಲೋಕದಲ್ಲಿ ಭಾವನಾ ಪರವಶನಾಗಿ ನಾನು ರಚಿಸಿರುವ ನಾಟಕ ಮಾರ್ಮಿಕವಾಗಿರುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಕವಿಗಳೇ, ನಾಟಕ ಬರೆಯುತ್ತಾ ಊರೂರು ಅಲಿಯುತ್ತಾ ಜೀವನ ಸಾಗಿಸುವಿರಲ್ಲ, ಇದರಿಂದ ನಿಮಗಾಗುವ ಲಾಭವೇನು?
ನೋಡಿ, ಲಾಭ ನನಗಾಗದಿದ್ದರೂ ಸಮಾಜಕ್ಕೆ ಸಾಹಿತ್ಯವೇ ಒಂದು ಊರುಗೋಲು ಇದ್ದಂತೆ. ಅದಕ್ಕೆ ಸಾಹಿತ್ಯಕ್ಕೆ ಒಂದು ಸರ್ಕಾರ ಉನ್ನತ ಸ್ಥಾನ ನೀಡಿದೆ.
ಅಂತೂ ನಾಟಕ ಆಡುತ್ತಾ ನೋಡುತ್ತಾ ಹೋದ್ರೆ ಸಮಾಜ ಸುಧಾರಿಸುತ್ತೆ ಅಂದಾಗಾಯ್ತಲ್ಲ.
ನನ್ನ ಮಾತಿನಲ್ಲಿ ಸಂದೇಹವೇ ಇಲ್ಲ.
ಉದಾಹರಣೆಗಾಗಿ ನಿಮಗೊಂದು ಮಾತು ಕೇಳ್ಬೇಕು ಅಂತ ಮಾಡಿದ್ದೀನಿ, ಕೇಳ?
ಕೇಳಬಹುದು, ನನ್ನದೇನೂ ಅಭ್ಯಂತರವಿಲ್ಲ.
ಕವಿಗಳಾದ ನೀವು ಹೆಣ್ಣು ಧರ್ಮ ದೇವತೆ, ಹೆಣ್ಣು ಗೃಹಲಕ್ಷ್ಮಿ, ಹೆಣ್ಣು ಬಾಳಿನ ಕಣ್ಣು ಅಂತ ವರ್ಣಿಸಿ ಕೊನೆಗೆ ಹೆಣ್ಣು ಬಾಳಿನ ಹುಣ್ಣು ಅಂತ ಕೀಳಾಗಿ ಬರೀತೀರಲ್ಲ, ಯಾಕೆ?
ನೋಡಿ, ಹೆಣ್ಣು ಹೆಣ್ಣಾಗಿ ಹುಟ್ಟಿ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ಅನ್ಯರ ಮಾತಿಗೆ ಮನ್ನಣೆ ಕೊಡದೆ ಪತಿಯಾಜ್ಞೆಯನ್ನು ಅನುಸರಿಸಿ ಅತ್ತೆ ಮಾವಂದಿರನ್ನು ಪೂಜ್ಯ ಭಾವನೆಯಿಂದ ಕಾಣುವ ಹೆಣ್ಣು ಧರ್ಮ ದೇವತೆ ಗೃಹಲಕ್ಷ್ಮಿ. ಆದರೆ ಚಿತ್ತ ಚಾಂಚಲ್ಯದ ಹೆಣ್ಣು ಅನ್ಯರ ಮಾತಿಗೆ ಮನ್ನಣೆ ಕೊಡದೆ ಪತಿಯಾಜ್ಞೆಯನ್ನು ಕಡೆಗಣಿಸಿ ಅತ್ತೆ ಮಾವಂದಿರನ್ನು ಕಾಲ್ಗಸವಾಗಿ ಕಂಡ ಹೆಣ್ಣು ತನ್ನ ಹಿರಿಯದ ಹರೆಯದ ಹಿರಿಮೆಯಲ್ಲಿ ತನ್ನ ಬಾಳನ್ನು ರಸಾತಳಕ್ಕೆ ಮಾರುವವ ಹೆಣ್ಣು ಬಾಳಿನ ಹುಣ್ಣು. ಅಂತವಳು ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪು.
ನಿಜ ನಿಮ್ಮ ಮಾತು. ಆದ್ರೆ ಹಡದವರು ಅಳಿಯನ ಆಶ್ರಯದಲ್ಲಿ ಬದುಕಬೇಕೆನ್ನುವ ದುರಾಸೆಯಿಂದ ತಮ್ಮ ಮಗಳನ್ನ ಒಬ್ಬ ಮುದುಕನ ಕೊರಳಿಗೆ ಕಟ್ಟುತ್ತಾರೆ. ಮನಸ್ಸಿಲ್ಲದೆ ಇದ್ರು ಅವನಿಂದ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡು ಪತಿಯಿಂದ ತನ್ನ ಆಸೆ ತೀರಬಹುದು ಅಂತ ಆ ಮನೆಗೆ ಕಾಲಿರಿಸಿದಾಗ, ಅವನಿಂದ ಅವಳ ಆಸೆ ತೀರದಿದ್ದಾಗ ಅವಳು ಬೇರೊಂದು ಮಾರ್ಗ ಹುಡುಕುವುದು ಸಹಜ. ಆಗ ಕವಿಗಳಾದ ನೀವು ಆ ಹೆಣ್ಣು ಕುಟಿಲೆ ಸೂಳೆ ಅಂತ ಕೀಳಾಗಿ ಬರೀತೀರಿ. ಹೇಳಿ, ಇದು ಹೆಣ್ಣು ಹಡೆದವರ ತಪ್ಪು ಅಥವಾ ಆ ಮನೆಗೆ ಹೆಂಡತಿಯಾಗಿ ನಡೆಯಲು ಹೋದ ಹೆಣ್ಣಿನ ತಪ್ಪು.
ನಿಜ, ನಿಮ್ಮ ಮಾತಿನಲ್ಲಿ ಯಾರದೂ ತಪ್ಪಿಲ್ಲ. ತಂದೆ ತಾಯಿಗಳು ತಮ್ಮ ಕರ್ತವ್ಯ ಪಾಲನೆಗಾಗಿ ವರನನ್ನು ಹುಡುಕುತ್ತಾ ಸಮಾಜದಲ್ಲಿ ಸಂಚರಿಸುತ್ತಿರುವಾಗ ಅಬ್ಬರದಿ ಬೀಸುತ್ತಿರುವ ವರುದಕ್ಷಿಣೆ ಎಂಬ ಬಿರುಗಾಳಿಗೆ ಸಿಲುಕಿ ಅನಿವಾರ್ಯವಾಗಿ ತಮ್ಮ ಮಗಳನ್ನು ಮುದುಕನಿಗೆ ಕೊಟ್ಟು ಮದುವೆ ಮಾಡಿಬಿಡುವರು. ಆಗ ಪತಿ ಹೇಗೆ ಇರಲಿ, ಎಂತವನೇ ಇರಲಿ, ಮನ್ನಣೆ ಇದೆ. ಸತ್ತು ಸ್ವರ್ಗ ಸೇರಿದರೂ ಸ್ಥಾನವಿದೆ.
ಒಂದು ವೇಳೆ ಗಂಡನಾದವನು ಹೆಂಡತಿಯ ತೊರೆದು ಅಡ್ಡ ಹಾದಿ ಹಿಡಿದ್ರೆ ಆಗ ಸತಿಯಾದವಳು ಏನ್ ಮಾಡ್ಬೇಕು ನೀವೇ ಹೇಳಿ ನೋಡೋಣ.
ಗಂಡನಿದ್ದು ಅಡ್ಡ ಹಾದಿ ಹಿಡಿದಿದ್ದನ್ನು ಕಂಡು ಇಬ್ಬರಿಗೆ ಹೆಂಡತಿ ತಾನಾದರೆ ಆ ಬಾಳು ಈಜೋಡೆತ್ತಿನ ಬಂಡಿಯಂತಾಗುವುದು. ಹಾಗೆ ಮಾಡದೆ ಸತಿ ಧರ್ಮದಿಂದ ಅವನನ್ನು ಸನ್ಮಾರ್ಗಕ್ಕೆ ಹಚ್ಚುವುದು ಗೃಹಿಣಿಯ ಕರ್ತವ್ಯ.
ಕೈ ಹಿಡಿದವಳನ್ನ ತೊರೆದು ಬೇರೆಯವರೊಡನೆ ಜೀವನ ಸಾಗಿಸಿದ್ರು ಸಮಾಜ ಅವನಿಗೆ ದೋಷ ಕೊಡೋದಿಲ್ಲ. ಆದ್ರೆ ಗಂಡಸಿನ ನಡತೆಯನ್ನ ಹೆಣ್ಣಾಕ್ರೆ ಅನ್ವಯಿಸಬಾರ್ದು.
ನೋಡಿ, ಶ್ರೀಕೃಷ್ಣನಿಗೆ 16,000 ಹೆಂಡಂದಿರಿದ್ದರೆಂದು ಪುರಾಣದಲ್ಲಿ ಪುಣ್ಯ ಕಥೆಗಳಲ್ಲಿ ನೀವು ಕೇಳಿದ್ದೀರಿ, ನಾವು ಕೇಳಿದ್ದೀವಿ. ಆದರೆ ಒಂದು ಹೆಣ್ಣಿಗೆ 16,000 ಗಂಡಂದಿರಿದ್ದರೆಂದು ಎಲ್ಲಿಯೂ ಇಲ್ಲ. ನೋಡಿ, ನೀವಿನ್ನು ಹೋಗ್ಬೋದು, ನಾನು ನಾಟಕ ಬರೆಯುತ್ತೇನೆ.
ಕವಿಗಳೇ, ದೇವಸ್ಥಾನಕ್ಕೆ ಬಂದು ಹೋಗೋ ಜನರ ಗತನ ಬಹಳ. ಪಾಪ ನಿಮ್ಗೆ ನಾಟಕ ಬರೆಯೋದಕ್ಕೆ ತೊಂದರೆ ಆಗುತ್ತೆ. ಕಾರಣ ನೀವು ನಮ್ಮ ಮನೆಗೆ ಬಂದ್ರೆ ನಿಮಗೆ ಬೇಕಾದ ಸಹಾಯ ಸೌಕರ್ಯ ನಾನು ಒದಗಿಸ್ಕೊಡಬಲ್ಲೆ. ಬರ್ತೀರಾ?
ಗುಡ್ಡ ಗುಹೆಗಳಲ್ಲಿ, ಮರ ಬಳ್ಳಿಗಳ ನೆರಳಲ್ಲಿ, ನಿರ್ಜಲವಾದ ಪ್ರದೇಶದಲ್ಲಿ ಕುಳಿತು ನಾಟಕ ಬರೆಯುವ ನನ್ನ ವಿಚಾರಕ್ಕೂ ನೀವು ಒದಗಿಸಿಕೊಡುವ ಸಹಾಯಕ್ಕೂ ಬಹಳ ಅಂತರವಿದೆ.
ಬಡ ಕವಿಯಾದ ನಿಮಗೆ ಸಹಾಯ ಮಾಡಲು ಬಂದ್ರೆ ನಿರಾಕರಿಸುವಿರಾ? ಅದು ಅಹಂಭಾವನೆ ನಿಮ್ಮದು.
<laughs> ನೋಡಿ, ನನ್ನದು ಅಹಂಭಾವನೆ ಅಲ್ಲ, ಉನ್ನತ ವಿಚಾರ ಜಯಶ್ರೀ. ಆದರೆ ನೀವು ನನಗೆ ಕೊಡುವ ಸುಖ ಕೇವಲ 3 ದಿವಸದ ಸುಖ. ಸಂಪತ್ತು ದೇವರು ಕೊಡಬೇಕು. ಅಂತೆ ಬರೆಯ ಹತ್ತಿದ್ದೇನೆ. ಮಾನವನು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕಡೆ ತನಕ ಎಂಬ ನಾಟಕವನ್ನು. ಮೇಲಾಗಿ ನಾನೊಬ್ಬನೇ ಇಲ್ಲ ನಿಮ್ಮ ಮನೆಯಲ್ಲಿ ಬಂದು ಹಾಯಾಗಿ ಕುಳಿತುಕೊಳ್ಳಲು. ನನಗೆ ಹೆಂಡತಿ ಇದ್ದಾಳೆ, ಒಂದು ಮಗು ಕೂಡ ಇದೆ.
ಇದ್ದರೇನಂತೆ, ಅಮೆರಿಕದ ಇತಿಹಾಸವನ್ನು ಓದಿಲ್ಲವೇ ನಾವು? ಅಮೆರಿಕದ ಸ್ತ್ರೀಯರಿಗೆ ಗಂಡನಿದ್ದು ಮನ ಮೆಚ್ಚಿದ ಪುರುಷರೊಂದಿಗೆ ತಮ್ಮ ಮನದಿಚ್ಛೆಯನ್ನು ತೀರಿಸಿಕೊಂಡು ಹಾಯಾಗಿ ಓಡಾಡ್ತಾರೆ.
ಅವರಿಗೆ ಯಾರ ಬಂಧನವೂ ಇಲ್ಲ. ಕವಿಗಳಾದ ನಿಮಗೆ ಅಮೆರಿಕದ ಚರಿತ್ರೆಯನ್ನು ಹೊಸದಲ್ಲಲ್ಲ.
ನೀವಾದರೂ ಭಾರತವನ್ನು ಬಿಟ್ಟು ಅಮೆರಿಕ ಸೇರಬಹುದಿತ್ತು. ಪರರಾಷ್ಟ್ರದ ಉದಾಹರಣೆ ಕೊಟ್ಟು ಮಾತನಾಡುವ ನೀವು ಅವರೇ ನಮ್ಮಲ್ಲಿ ಸಂಚರಿಸಿ ನಮ್ಮ ವೇಷಭೂಷಣಕ್ಕೆ ಮಾರು ಹೋಗಿ ನಮ್ಮ ಧರ್ಮಕ್ಕೆ ತಲೆಬಾಗಿ ನಮ್ಮ ಸಂಸ್ಕೃತಿಯನ್ನು ಪಾಲಿಸಹತ್ತಿದ್ದಾರೆ. ಪರ ರಾಷ್ಟ್ರದಲ್ಲಿ ಕಂಗೊಳಿಸುತ್ತಿದೆ ಭಾರತದ ಸಂಸ್ಕೃತಿ.
ವಿಚಾರ ಮಾಡಿ, ಸಿಗುವ ಸುಖ ಕೈ ಬಿಡಬೇಡಿ.
ಅಂದರೆ?
ಆಗ್ಲೇ ಹೇಳಿದ್ನಲ್ಲ, ಮನಸ್ಸಿಲ್ಲದೆ ಮದುವೆಯಾದವಳ ಗೋಳಲ್ಲ. ನನ್ನದು ಅದೇ ರೀತಿಯಾಗಿದೆ. ನನ್ನ ತಂದೆಗೆ ನಾನು ಒಬ್ಬಳೇ ಮಗಳು. ಆದ್ರೆ ನನ್ನ ಮನಸ್ಸಿಲ್ಲದವನ ಜೊತೆ ನನ್ನ ಮದುವೆ ಮಾಡಿ ಮುಗಿಸ್ಬಿಟ್ಟ ನಮ್ಮಪ್ಪ. ಮದುವೆಯಾಗಿ ಒಂದು ವಾರವಾಯ್ತು. ಮೊದಲ ಗಿತ್ತಿಯಾಗಿ ಆ ಮನೆಗೆ ಕಾಲಿರಿಸಿಲ್ಲ, ಮೊದಲ ರಾತ್ರಿ ಕಂಡಿಲ್ಲ. ಕಾರಣ, ನೀವು ಮನಸ್ಸು ಮಾಡಿದ್ರೆ ಆ ಸಂಬಂಧ ಕರೆದುಕೊಂಡು ಬಂದು ನಿಮ್ಮ ಮುಂದೆ ನಾನು.
ಜಯಶ್ರೀ, ಏನು ಮಾತನಾಡುತ್ತಿರುವಿರಿ?
ನನ್ನ ಹೃದಯದಲ್ಲಿರುವ ಪ್ರೇಮ ಜಲವು ಮಹಾಪುರವಾಗಿ ಹರಿದು ಬಂದಿದೆ. ನಿಮ್ಮಡಿಗೆ ಸಾಗಿ ಬಂದವಳ ಪ್ರೇಮ ನೌಕೆ ಮುನ್ನಡೆಸಲು ನೀವು ಮುಂದಾಗಿರಿ ಎಂದೆ.
ಜಯಶ್ರೀ, ನೀರಿಲ್ಲದ ನದಿಯಲ್ಲಿ ದೋಣಿ ನಡೆಸಲು ಹೋದರೆ ಅದು ಕೆಸರಿಗೆ ಸಿಕ್ಕು ಗೋಳಿಗೀಡಾಗುವುದು.
ನೀವೇನೇ ಅಂದ್ರೂ ಸರಿ, ನನ್ನ ಊರುಗೋಲಾಗಿ ನಾವೆಯನ್ನ ಮುನ್ನಡೆಸಲೇಬೇಕು. ವಿಚಾರ ಮಾಡಿ.
ಜಯಶ್ರೀ, ನಿನಗೆಷ್ಟು ಸ್ತ್ರೀ ಧರ್ಮದ ತಿರುಳನ್ನು ಹೇಳಿದರೂ ನೀನು ಸನ್ಮಾರ್ಗ ಹಿಡಿಯುವಂತೆ. ಮನೆಯಲ್ಲಿ ಗಂಡನಿದ್ದು ಮತ್ತೊಬ್ಬನೊಡನೆ, ಮತ್ತೊಂದು ಮನೆಯಲ್ಲಿ ಮಿಂಡನೊಡನೆ ರತಿಕ್ರಿಯೆಯಾಡಿ ಬರುವಂತ ನಿಮ್ಮಂತ ಭಂಡರಂಡೆಯರಿಂದ ಸಮಾಜ ಹದಗೆಟ್ಟು ಹೋಗಿದೆ. ವೇಷ ವೃತ್ತಿ ದಿನೇ ದಿನೇ ಬೆಳೆ ಹತ್ತಿದೆ. ಅಷ್ಟೊಂದು ಆತುರ ಪಟ್ಟು ಪರಪುರುಷರೊಡನೆ ಸಂಘ ಬಯಸುವ ನೀನು ಮದುವೆ ಆಗುವ ಮುನ್ನ ಅದೆಷ್ಟೋ ಮಕ್ಕಳನ್ನು ಹೆತ್ತು ತಿಪ್ಪೆಗೆ ಉಳಿರಬಹುದು. ನಿಮ್ಮಂತ ಸತಿ ಸೂಳೆಯರನ್ನು ಮಾಡಿಕೊಂಡವರಿಗೆ ಸಮಾಜದಲ್ಲಿ ಅದೆಷ್ಟೋ ಬೆಲೆ ಬರಬಹುದು. ಹೋಗು ಕಾಮ ಪಿಸಾಚಿ, ಮಾಡಿಕೊಂಡವನ ಜೊತೆ ಧರ್ಮದಿಂದ ಗೃಹಿಣಿಯಾಗಿ ಬಾಳು.
ನಿನ್ನಿಂದ ನನಗಿಷ್ಟು ಅವಮಾನವೇ? ಸರಿ, ಹೇಗೂ ನಿಮ್ಮೂರಿಗೆ ಸೊಸೆಯಾಗಿರುವೆನಲ್ಲ, ಅಲ್ಲಿ ತೀರಿಸಿಕೊಳ್ಳಲೇ ಇಲ್ಲಿ ನನಗಾದ ಅವಮಾನದ ಸೇಡನ್ನ.
ಏನು, ನಮ್ಮೂರಿಗೆ ಸೊಸೆ ಅದಾರ ಮನೆಗೆ ಬರುವೆ?
ಆ ವಿಚಾರ ನಿನಗ್ಯಾಕೆ? ಅಲ್ಲೇ ತಿಳಿಸ್ತೀನಿ. ಬರ್ತೀನಿ. That is Jaya.
ಇವಳು ನಮ್ಮೂರಿಗೆ ಸೊಸೆಯಾಗಿ ಬರಲಿ, ಅದಕ್ಕೇಕೆ ಭಯ? ಕಾಮ ತಲೆಗೇರಿದಾಗ ಹೆಣ್ಣಿಗೆ ಬುದ್ಧಿ ಹೇಳುವುದು, ಕಾಯ್ದ ಕಬ್ಬಿಣಕ್ಕೆ ನೀರುಣಿಸುವುದು ಎರಡೂ ಒಂದೇ. ವೇಷ ನಿರ್ಮೂಲನೆಗಾಗಿ ಸರ್ಕಾರ ಅದೆಷ್ಟೋ ಉನ್ನತ ಉನ್ನತ ಕಾರ್ಯವನ್ನು ಮಾಡುತ್ತಿದೆ. ವೇಶ್ಯರನ್ನು ಹಿಡಿದು ಶಿಕ್ಷೆಗೆ ಗುರಿಪಡಿಸುತ್ತಿದೆ. ಆದರೆ ಕಾಮಲಾಲಸೆ ಹೆಚ್ಚಾಗಿ ಪರಪುರುಷರೊಡನೆ ಕಳ್ಳ ಪ್ರಣಯ ನಡೆಸಿ ಮತ್ತೆ ಸಮಾಜದಲ್ಲಿ ಗರತಿ ಎಂದು ತಿರುಗಾಡುತ್ತಿರುವ ಇಂಥವರಿಗೆ ಸರ್ಕಾರ ಧಾವ ಕಾಯ್ದೆ ತರಬೇಕು. ಊರೂರಿಗೆ ಇಂಥ ಸತಿ ಸೂಳೆಯರ ಸಂಖ್ಯೆ ಹೆಚ್ಚುತ್ತಿರುವಾಗ ದಿನನಿತ್ಯ ತಮ್ಮ ಕರ್ತವ್ಯವನ್ನು ಬಿಟ್ಟು ಕೃಷಿ ರಂಗಕ್ಕೆ ಕೈ ತೊಳೆಯ ಹತ್ತಿದ್ದಾರೆ ಶಹರದ ಸೂಳೆಯರು. ಅಂತೂ ವಿಚಿತ್ರ ಸಾಗುತ್ತಿದೆ ಜಗತ್ತು.